ಶ್ರೀ ಕ್ಷೇತ್ರ ಸಿದ್ದರಬೆಟ್ಟ ಶ್ರೀ ಬಾಳೆಹೊನ್ನೂರು ಶಾಖಾ ಮಠದ ಹತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವ, ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಶ್ರೀ ಜಗಜ್ಯೋತಿ ಬಸವೇಶ್ವರರ ಜಯಂತ್ಯೋತ್ಸವ, ಸಾಮೂಹಿಕ ವಿವಾಹಗಳು, ಜನಜಾಗೃತಿ ಧರ್ಮ ಸಮಾರಂಭ. ಶ್ರೀ ಕ್ಷೇತ್ರ ಸಿದ್ದರಬೆಟ್ಟ ಶ್ರೀ ಬಾಳೆಹೊನ್ನೂರು ಶಾಖಾ ಮಠದ ಪೀಠಾಧ್ಯಕ್ಷರಾದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ತಿಳಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀಮಠದ ವಾರ್ಷಿಕೋತ್ಸವ ಜೂನ್ ಎಂಟರಂದು ನಡೆಯಲಿದೆ. ಇನ್ನು ಶ್ರೀಮಠಕ್ಕೆ ಎಲ್ಲ ಸದ್ಭಕ್ತರನ್ನ ಪ್ರತಿ ವರ್ಷವೂ ಭಕ್ತರನ್ನ ಆಮಂತ್ರಿಸುವುದಾಗಿ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ನುಡಿದರು. ಈ ಧಾರ್ಮಿಕ ಸಮಾರಂಭದಲ್ಲಿ ಅತಿ ಜನರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಿಳಿಸಿದ್ದಾರೆ. ಭಕ್ತರ ಸಲಹೆ ಹಾಗೂ ಇನ್ಫೋಸಿಸ್ ಸುಧಾಮೂರ್ತಿಯವರ ಸಲಹೆ ಮೇರೆಗೆ ಸಾಮೂಹಿಕ ವಿವಾಹ ಮಹೋತ್ಸವ ನಡೆಯಲಿದೆ. ಈ ಸಮಾರಂಭದಲ್ಲಿ ಹಲವಾರು ಧಾರ್ಮಿಕ, ಸಾಮೂಹಿಕ, ಶೈಕ್ಷಣಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ನಮ್ಮ ಪರಿಸರ ಉಳಿಸುವ ನಿಟ್ಟಿನಲ್ಲಿ ಈ ಸಮಾರಂಭ ಜೊತೆಯಲ್ಲಿ ರೈತರಿಗೆ ಸಸಿ ಮಠದ ವಾರ್ಷಿಕೋತ್ಸವದ ನೆಪದಲ್ಲಿ ವಿತರಿಸಲಾಗುತ್ತದೆ. ಐದು ಸಾವಿರ ಸಸಿಗಳನ್ನ ಪ್ರತಿ ವರ್ಷವೂ ನೆಡಲಾಗ್ತಿದೆ. ಅನೇಕ ರೈತರು ಸಸಿಗಳನ್ನ ಮರಗಳನ್ನಾಗಿ ಬೆಳೆಸಿ ಮಠದ ನೆನಪು ಉಳಿದಿದ್ದಾರೆ. ದೀಕ್ಷೆ ಸಂಸ್ಕಾರವಿಲ್ಲದೆ ಮೋಕ್ಷವಿಲ್ಲ ಎಂಬಂತೆ ಆಸಕ್ತ ಭಕ್ತಾದಿಗಳಿಗೆ ದೀಕ್ಷಾ ಕೊಡುವ ಕೆಲಸವಾಗ್ತಿದೆ. ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಸಾರ್ಥಕತೆ ಬದುಕು ಮಾಡಬೇಕಾದರೆ ಜ್ಞಾನದ ಅವಶ್ಯಕ. ಈ ಕಾರ್ಯವನ್ನ ಹದಿನೆಂಟು ವರ್ಷಗಳಿಂದ ಶ್ರೀಮಠ ಶೈಕ್ಷಣಿಕವಾಗಿ ಕೆಲಸ ಮಾಡಿದೆ. ಧಾರ್ಮಿಕ ಮೌಲ್ಯಗಳನ್ನ ತಿಳಿಸುವ ಮುಖ್ಯ ಉದ್ದೇಶವೇ ಈ ಕಾರ್ಯಕ್ರಮವಾಗಿದೆ. ನ್ಯೂಸ್ ಬ್ಯೂರೋ, ರಾಜಮುದ್ರೆ ನ್ಯೂಸ್, ಧ್ವನಿ ನಿಮ್ಮದು, ಜಾಲ ನಮ್ಮದು.
ಪ್ರತಿ ವರ್ಷದಂತೆ ಶ್ರೀಮಠದ ವಾರ್ಷಿಕೋತ್ಸವವನ್ನು ಇದೇ ತಿಂಗಳು, ಅಂದರೆ ಜೂನ್ ತಿಂಗಳು ಎಂಟನೇ ತಾರೀಕು ಭಾನುವಾರದಂದು ಶ್ರೀಮಠದ ವಾರ್ಷಿಕೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದೆ. ತಮಗೆಲ್ಲ ಗೊತ್ತಿರುವ ಹಾಗೆ ವಾರ್ಷಿಕೋತ್ಸವ ಒಂದು ನೆಪ ಮಾತ್ರ. ಇದರ ಮೂಲ ಉದ್ದೇಶ ಭಕ್ತರು ವರ್ಷಕ್ಕೆ ಒಂದು ಸಾರಿಯಾಗಲಿ ಶ್ರೀಮಠಕ್ಕೆ ಬಂದು ಹೋಗಬೇಕು ಅನ್ನುವಂಥದ್ದೇ ಮೂಲ ಆಶಯ. ಭಕ್ತರು ಬಹಳ ಅತ್ಯಂತ ಪ್ರೀತಿಯಿಂದ ನಾವು ಹದಿನೆಂಟು ವರ್ಷದಿಂದ ನೋಡ್ತಾ ಇದ್ದೇವೆ. ಪ್ರತಿಯೊಬ್ಬರು ತಮ್ಮ ಮನೆಯಲ್ಲಿರತಕ್ಕಂಥ ಎಲ್ಲ ಶುಭ ಕಾರ್ಯಗಳಿಗೆ ನಮ್ಮ ಪ್ರೀತಿಯಿಂದ ಬರಮಾಡಿಕೊಂಡು ತಮ್ಮ ಅತಿಥಿ ಸತ್ಕಾರವನ್ನು ಗೌರವಪೂರ್ವಕವಾಗಿ ಬರಮಾಡಿಕೊಂಡಿರ್ತಕ್ಕಂಥದ್ದನ್ನು ನಾವು ಯಾವತ್ತೂ ಸಹಿತ ಮರೆಯೋದಿಲ್ಲ. ಈ ಧಾರ್ಮಿಕ ಸಮಾರಂಭದ ಜೊತೆಯಲ್ಲೇ ಈ ಸಾಮೂಹಿಕ ವಿವಾಹ ವ್ಯವಸ್ಥೆಯನ್ನು ಮಾಡಲಾಗಿದೆ. ಪ್ರಾರಂಭದಲ್ಲಿ ನಾವು ಶ್ರೀಮಠದ ವಾರ್ಷಿಕೋತ್ಸವದಲ್ಲಿ ಕ್ಷೇತ್ರನಾಥ ಸಿದ್ದೇಶ್ವರ ಸ್ವಾಮಿಯ, ಜಗದ್ ರೇಣುಕಾಚಾರ್ಯರ, ಜಗದ್ಗುರು ಬಸವೇಶ್ವರ ಜಯಂತಿಯೊಂದಿಗೆ ಧರ್ಮ ಸಮಾರಂಭವನ್ನು ಏರ್ಪಡಿಸಿ ಭಕ್ತರಿಗೆ ಧಾರ್ಮಿಕದ ಜೀವನದ ಮೌಲ್ಯಗಳನ್ನು ಹೇಳಬೇಕು, ಅವರಿಗೆ ತಿಳಿಸಬೇಕು, ಧರ್ಮ ಸಮಾರಂಭ ಮುಖಾಂತರ ಅವರನ್ನು ಜಾಗೃತಗೊಳಿಸಬೇಕು ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಈ ಸಮಾರಂಭ ಇವತ್ತು ಹಲವಾರು ಯೋಜನೆಗಳನ್ನು ಕಾರ್ಯಕ್ರಮದ ಜೊತೆಯಲ್ಲೇ ಹಲವಾರು ಧಾರ್ಮಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಸಮಾರಂಭವನ್ನು ಏರ್ಪಡಿಸ್ತಾ ಬಂದಿದೆ. ಸಾಮೂಹಿಕ ವಿವಾಹ ಮಹೋತ್ಸವ ಒಂದು ಸಾಮಾಜಿಕವಾಗಿರುವಂಥ ಕಳಕಳಿಯ ಕಾರ್ಯಕ್ರಮವಾದರೆ, ಇದರ ಜೊತೆಯಲ್ಲಿ ರೈತರಿಗೆ ಸಸಿಗಳನ್ನು ವಿತರಣೆ ಮಾಡೋದ್ರ ಮುಖಾಂತರವಾಗಿ ಪರಿಸರದ ಜಾಗೃತಿ ಮೂಡಿಸಬೇಕು, ಪರಿಸರದ ಬಗ್ಗೆ ಜನರಿಗೆ ತಿಳುವಳಿಕೆಯನ್ನು, ಅವರು ಗಿಡಮರಗಳನ್ನು ನಡೆಸುವಂಥ ಒಂದು ಕಾರ್ಯವನ್ನು ಆ ಮಠದಿಂದ ಏನಾದರೂ ನಡೆದರೆ ಖಂಡಿತವಾಗಿ ಒಂದು ಭಾವನಾತ್ಮಕವಾಗಿ ಗುರುಗಳು ಹೇಳಿದಾರ ಅಂತ ಹೇಳಿ ಆ ಗಿಡಗಳನ್ನು ಚೆನ್ನಾಗಿ ಬೆಳೆಸಿದರೆ ಕೆಲವಾರು ವರ್ಷಗಳಲ್ಲಿ ಅತ್ಯಂತ ಒಳ್ಳೆಯ ಪರಿಸರವನ್ನು ನೋಡ್ಬೋದು ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ಈ ಕಾರ್ಯಕ್ರಮ ಜೊತೆಯಲ್ಲಿ ರೈತರಿಗೆ ಸಸಿಗಳ ವಿತರಣೆಯನ್ನು ಕೊಡುವಂಥ ಕಾರ್ಯಕ್ರಮ. ಭಕ್ತರಿಗೆ ನಾವೆಲ್ಲ ಹೇಳ್ತಕ್ಕಂಥದ್ದು ಏನು ಅಂದರೆ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ, ಕಾರ್ಯಕ್ರಮವನ್ನು ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಸಂತೋಷಪಟ್ಟಾಗ ಆ ಕಾರ್ಯಕ್ರಮದ ನೆನಪಿಗೋಸ್ಕರವಾಗಿ, ವಾರ್ಷಿಕೋತ್ಸವದ ನೆನಪಿಗೋಸ್ಕರ ಒಂದು ಸಸಿಯನ್ನು ತೆಗೆದುಕೊಂಡು ನಿಮ್ಮ ಮನೆಯಲ್ಲೋ ನಿಮ್ಮ ಜಮೀನಲ್ಲೋ ಜಾಗ ಇರುವಂಥ ಜಾಗದಲ್ಲಿ ಮಠದ ಒಂದು ವಾರ್ಷಿಕೋತ್ಸವದ ನೆಪದಲ್ಲಿ ಒಂದು ಗಿಡವನ್ನು ಬೆಳೆಸಬೇಕು. ಅದು ಮಠಕ್ಕೆ ನಾನು ಆ ವರ್ಷದ ಒಂದು ಕಾಣಿಕೆ ಅನ್ನುವಂಥ ಭಾವನೆ ಇಟ್ಟುಕೊಂಡು ನೀವು ಬೆಳೆಸಿ ಪರಿಸರದ ಒಂದು ಬಗ್ಗೆ ಕಾಳಜಿಯನ್ನು ತೋರಿಸಬೇಕು ಅನ್ನುವಂಥ ವಿಷಯವನ್ನು ಈಗಾಗಲೇ ಭಕ್ತರಿಗೆ ತಿಳಿಸಿರೋದ್ರಿಂದ ಪ್ರತಿ ವರ್ಷ ಈಗಾಗಲೇ ನಾಲ್ಕೈದು ವರ್ಷದಿಂದಲೂ ಸಹಿತ ಐದು ಸಾವಿರ ಸಸಿಗಳನ್ನು ಪ್ರತಿ ವರ್ಷ ಕೊಡ್ತಕ್ಕಂಥ ಕೆಲಸವನ್ನು ಅರಣ್ಯ ಇಲಾಖೆಯ ಸಹಕಾರದೊಂದಿಗೆ ಆ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಹಲವಾರು ಸದ್ಭಕ್ತರು ತಮ್ಮ ತಮ್ಮ ಜಮೀನುಗಳಲ್ಲಿ ಹೋಗಿ ನಾನು ಇಂಥ ಮರ ಹಾಕಿದ್ದೇನೆ, ನಾನು ಇಷ್ಟು ದೊಡ್ಡದಾಗಿದೆ, ಚೆನ್ನಾಗಿ ಬೆಳೆಸಿದ್ದೀನಿ ಅನ್ನುವಂಥ ಒಂದು ಮಾತನ್ನು ಕೇಳಿದಾಗ ಎಲ್ಲೋ ಒಂದು ಕಡೆ ಆ ಕಾರ್ಯಕ್ರಮ, ಆ ಯೋಜನೆಯನ್ನು ಮಾಡಿರ್ತಕ್ಕಂಥದ್ದು ಅತ್ಯಂತ ಸಂತೋಷ ತರುತ್ತೆ ಅನ್ನುವಂಥ ಮಾತನ್ನು ಮೊದಲನೇದಾಗಿ ತಿಳಿಸಿ ಆ ರೈತರಿಗೆ ಕೊಡತಕ್ಕಂಥ ಒಂದು ಕಾರ್ಯಕ್ರಮ ಸಹಿತ ಹಮ್ಮಿಕೊಳ್ಳಲಾಗಿದೆ. ಇದೇ ಕಾರ್ಯಕ್ರಮದ ಜೊತೆ ಭಕ್ತರು ಇನ್ನೂ ಒಂದಿಷ್ಟು ಜ್ಞಾನವಂತರಾಗಬೇಕು, ಆಚಾರವಂತರು ಆಗಬೇಕಾದ್ರೆ ವಿಚಾರವಂತರು ಆಗಿರಬೇಕು ಅನ್ನುವಂಥ ಒಂದು ಕಾರಣಕ್ಕಾಗಿ ಒಂದು ಪುಸ್ತಕ ದಾಸೋಹ ಅನ್ನುವಂಥ ಕಾರ್ಯಕ್ರಮವನ್ನು ನಾಲ್ಕು ವರ್ಷಗಳ ಹಿಂದೆ ಅದನ್ನು ಪ್ರಾರಂಭ ಮಾಡಿದರು. ಯಾರ್ಯಾರ ಮನೆಗಳಲ್ಲಿ ಪುಸ್ತಕಗಳ ಓದಿ ನಂತರ ಇರತಕ್ಕಂಥ ಪುಸ್ತಕಗಳನ್ನು ಸಂಗ್ರಹಿಸಿ ಆ ಮಠದ ಒಂದು ಕಾರ್ಯಕ್ರಮದಲ್ಲಿ ಅದನ್ನೆಲ್ಲವನ್ನು ಒಂದು ದಿವಸ ಅದನ್ನೆಲ್ಲ ಜೋಡಿಸಿ ಆಸಕ್ತ ಭಕ್ತರು ಪುಸ್ತಕವನ್ನು ಓದುವಂಥ ಓದುಗರು, ವಿದ್ಯಾರ್ಥಿಗಳು, ಶಾಲಾ ವಿದ್ಯಾರ್ಥಿಗಳು ಬಂದು ತಮ್ಮ ಮನೆಯಲ್ಲಿರ್ತಕ್ಕಂಥ ಒಂದು ಪುಸ್ತಕವನ್ನು, ಓದಿರುವಂಥ ಪುಸ್ತಕವನ್ನು ತಂದು ಅಲ್ಲಿ ಕೊಟ್ಟರೆ ಅವರಿಗೆ ಬೇಕಾಗಿರುವಂಥ ಎರಡು ಪುಸ್ತಕಗಳನ್ನು ಯಾವುದು ಬೇಕಾದರೂ ತೆಗೆದುಕೊಂಡು ಹೋಗುವಂಥ ಪುಸ್ತಕದ ಒಂದು ದಾಸೋಹದ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಗಿದೆ. ಈಗಾಗಲೇ ಐದಾರು ಸಾವಿರ ಪುಸ್ತಕಗಳು ಈ ವರ್ಷ ಸಂಗ್ರಹವಾಗಿದೆ. ಇನ್ನೂ ಕೆಲವಾರು ಸಂಗ್ರಹ ಮಾಡಿ ಕನಿಷ್ಠ ಒಂದು ಹತ್ತು ಸಾವಿರ ಸಂಗ್ರಹವನ್ನು ಮಾಡಿಕೊಂಡು ಆ ಪುಸ್ತಕ ದಾಸೋಹ ಅನ್ನುವಂಥ ಕಾರ್ಯಕ್ರಮದಲ್ಲಿ ಆ ಒಳ್ಳೊಳ್ಳೆ ಪುಸ್ತಕಗಳು, ಜೀವನದ ಮೌಲ್ಯಗಳು, ಸಾಮಾಜಿಕ ಮೌಲ್ಯಗಳು ಮತ್ತು ಶಿಕ್ಷಣಕ್ಕೆ ಬೇಕಾಗ್ತಕ್ಕಂಥ ಪುಸ್ತಕಗಳನ್ನು ಸಂಗ್ರಹಿಸಿ ಅವುಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಆ ಪುಸ್ತಕ ದಾಸೋಹದ ಕಾರ್ಯಕ್ರಮ ಸಹಿತ ಏಳನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀಮಠದಲ್ಲಿ ಆ ಕಾರ್ಯಕ್ರಮ ನಡೀತಾ ಇದೆ. ಆಸಕ್ತ ಓದುಗರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಬೆಳಗಿನ ಪ್ರಾತಃ ಕಾಲದಲ್ಲಿ ರುದ್ರಾಭಿಷೇಕ, ಏಳನೇ ತಾರೀಕು ಒಂದು ಮಹಾರುದ್ರಾಭಿಷೇಕ ಅಂತ ಹೇಳಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಮಂಜುಳಾ ಶಂಭುಲಿಂಗಾರದ್ರವರ ಸ್ನೇಹಿತರು ತುಮಕೂರಿನ ಸ್ವಸ್ವರ ವೇದ ಸಂಘ ಅನ್ನುವಂಥ ಸಂಘವನ್ನು ಕಟ್ಟಿಕೊಂಡು ಹೋದ ವರ್ಷ ಧರ್ಮಸ್ಥಳದ ಕ್ಷೇತ್ರದಲ್ಲಿ ನೂರ ಎಂಬತ್ತು ಜನ ವೇದ ಮಾತೆಯರು ವೇದವನ್ನು ಪಠನ ಮಾಡ್ತಾ ಏಕಕಾಲದಲ್ಲಿ ಮಹಾರುದ್ರಾಭಿಷೇಕವನ್ನು ಶಿವನಿಗೆ ಮಾಡಿರ್ತಕ್ಕಂಥ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಾವು ಮಾಡ್ತಾ ಇದ್ದೀವಿ. ಈ ವರ್ಷ ಸಿದ್ದರಬೆಟ್ಟ ಕ್ಷೇತ್ರದಲ್ಲಿ ನಾವು ಮಾಡ್ತೇವೆ, ನಮ್ಗೆ ಅವಕಾಶ ಕೊಡಿ ಅಂತ ಅವರ ಕೋರಿಕೆ ಮೇರೆಗೆ ಏಳನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ಪ್ರಾರಂಭವಾಗುವಂಥ ಮಹಾರುದ್ರಾಭಿಷೇಕ ನೂರ ಎಂಬತ್ತು ಜನ ವೇದ ಮಾತೆಯರು ಸ್ವಸ್ವರ ವೇದ ಸಂಘದಿಂದ ಪಠನವನ್ನು ಮಾಡಿ ಅಭಿಷೇಕವನ್ನು ಮಾಡ್ತಕ್ಕಂಥ ಒಂದು ವಿಶೇಷವಾದ ಕಾರ್ಯಕ್ರಮ ಸಹಿತ ಈ ವರ್ಷ ಅದು ಪ್ರಾರಂಭವಾಗಿದೆ ಅನ್ನುವಂಥ ಮಾತನ್ನು ಸಂದರ್ಭದಲ್ಲಿ ತಿಳಿಸಿ, ತಾರೀಕು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕ್ಷೇತ್ರ ಸಿದ್ದೇಶ್ವರರು ಜಗದ ವೆಂಕಟಾಚಲ ಬಸವೇಶ್ವರಿಗೆ ರುದ್ರಾಭಿಷೇಕದೊಂದಿಗೆ ಬೆಳಗಿನ ಪ್ರಾತಃ ಕಾಲ ಪ್ರಾರಂಭವಾಗ್ತದೆ. ನಂತರ ಏಳು ಮೂವತ್ತು ನಿಮಿಷಕ್ಕೆ ಉತ್ಸವ ಪ್ರಾರಂಭವಾಗುತ್ತೆ.